ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಬಸವನಗುಡಿ ಮತ್ತು ಬನಶಂಕರಿ ಸೈಡ್ ಬಂದು ನೀವು ಒಳ್ಳೆಯ ಟಿಫನ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಎಲ್ಲರೂ ಹೇಳೋದು B D A ಕಾಂಪ್ಲೆಕ್ಸ್ ಹತ್ರ ಎಸ್ ಎಲ್ ವಿಗೆ ಹೋಗಿ ಅಂತ. ಈ ಎಸ್ ಎಲ್ ವಿಗೆ ಹೆಚ್ಚು ಕಮ್ಮಿ ನಲವತ್ತು ವರ್ಷದ ಇತಿಹಾಸ ಇದೆ. ಇಲ್ಲಿಗೆ ಮೂವತ್ತು ವರ್ಷದಿಂದ ಜನ ಬರ್ತಾ ಇದ್ದಾರೆ. ಇಲ್ಲಿ ದೋಸೆ ಮತ್ತು ಚಟ್ನಿ ಸಿಕ್ಕಾಪಟ್ಟೆ ಫೇಮಸ್ಸು. ಅಷ್ಟೇ ಅಲ್ಲ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಇಡ್ಲಿ. ಇಡ್ಲಿ ಅಂದರೆ S L V, S L V ಅಂದರೆ ಇಡ್ಲಿ ಅನ್ನೋ ಥರ ಆಗ್ಬಿಟ್ಟಿದೆ. ಇಲ್ಲಿ ಇಡ್ಲಿ ತಿನ್ನೋದಕ್ಕೆ ಹೆಚ್ಚು ಕಮ್ಮಿ ಇಪ್ಪತ್ತು ಕಿಲೋಮೀಟರ್ದಿಂದ ಜನ ಬರ್ತಾರೆ. ವಡೆ ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ, ಅದರ ಜೊತೆಗೆ ಚಟ್ನಿ ಅಂತೂ ಅದ್ಭುತವಾಗಿರುತ್ತೆ. ಉಪ್ಪಿಟ್ಟು ಮತ್ತು ಕೇಸರಿ ಬಾತು, ಜೊತೆಗೆ ಬಿಸಿಬೇಳೆ ಭಾತು, ವೆಜ್ ಪಲಾವು, ಹೀಗೆ ಒಂದಲ್ಲ ಒಂದು ಹೇಳ್ತಾ ಹೋದರೆ ಸಿಕ್ಕಾಪಟ್ಟೆ ಇದೆ. ಖಂಡಿತ ನೀವು ಬನ್ನಿ, ಇಲ್ಲಿ ತಿಂಡಿ ತಿನ್ನಿ. ಹೀಗೆ ಬಿಸಿ ಬಿಸಿಯಾಗಿರೋ ಎಲ್ಲ ಐಟಮ್ನು ತಿಂದ ಮೇಲೆ ಸುಮ್ಮನೆ ಹೋಗೋಕ್ಕಾಗತ್ತಾ? ಇಲ್ಲಿ ಕಾಫಿ ಕುಡದೆ ಹೋದರೆ ನಿಜವಾಗ್ಲೂ ವೇಸ್ಟ್ ಅನಿಸುತ್ತೆ. ಹಾಗೆ ಬಿಸಿ ಬಿಸಿಯಾದ ಫ್ರೆಶ್ ಆಗಿ ಕಾಫಿ ಮಾಡಿಕೊಡ್ತಾರೆ. ಇಲ್ಲಿ ಕಾಫಿ ಕುಡಿಯೋದಕ್ಕೂ ಅಷ್ಟೇ, ಇಲ್ಲಿ ಅಕ್ಕಪಕ್ಕದ ಮನೆಯವರಂತೂ ಇಲ್ಲೇ ಕಾಫಿ ಕುಡಿಯೋದಂತೆ ದಿನ ಬೆಳಗ್ಗೆ ಎದ್ದರೆ. ಸೊ ನೀವು ಕೂಡ ಬನ್ನಿ, ಟಿಫನ್ ಮಾಡಿ, ತಿಂಡಿ ತಿನ್ನಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಹೋಟೆಲ್ ಎಲ್ಲಿ ಬರುತ್ತೆ ಅಂತ ಇನ್ನೊಂದು ಸಲ ಹೇಳ್ಬಿಡ್ತೀನಿ. Banashankari B D A complex ಹತ್ರ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಾಫಿ ಬಾರ್ ಅಂತ. ಸೊ ಖಂಡಿತ ಮಿಸ್ ಮಾಡದೆ ಬನ್ನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.